Hi hello friends, art of cooking ಚಾನಲ್ಗೆ ಸ್ವಾಗತ. ನೀವಿಲ್ಲಿ ನೋಡ್ತಾ ಇರುವಂಥದ್ದು ತೊಗರಿ ಕಾಳು. ಈಗ ತೊಗರಿ ಕಾಳಿನ ಸೀಸನ್ ಸ್ಟಾರ್ಟ್ ಆಗಿದೆ. ನಾವಿವತ್ತು ಇದನ್ನೇ ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ bassaru ಮತ್ತು ಪಲ್ಯದ ರೆಸಿಪಿಯನ್ನು ನೋಡೋಣ. ನಾನಿಲ್ಲಿ ಕಾಳಿನ ಜೊತೆಗೆ ಮೆಂತ್ಯ ಸೊಪ್ಪನ್ನು ಉಪಯೋಗಿಸ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿನ ಬದಲಾಗಿ ಸಬ್ಬಸಿಗೆ ಸೊಪ್ಪು ಅಥವಾ ಹರಿವೆ ಸೊಪ್ಪು ಯಾವುದನ್ನು ಬೇಕಿದ್ದರೂ ಉಪಯೋಗಿಸ್ಕೋಬೋದು. ಮೆಂತ್ಯ ಸೊಪ್ಪನ್ನು ಆದಷ್ಟು ಎಳೆಯದಾದ ಕಡ್ಡಿ ಬಲ್ತೆ ಬಲಿದೇ ಇರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ಹೆಚ್ಚಿಟ್ಕೊಳ್ಳಿ. ಮೆಂತ್ಯ ಸೊಪ್ಪನ್ನೇನು ತುಂಬ ಚಿಕ್ಕದಾಗಿ ಹೆಚ್ಕೋಬೇಕು ಅಂತ ಇಲ್ಲ, ಮೀಡಿಯಮಾಗಿ ಹೆಚ್ಕೊಂಡ್ರೂ ಸಾಕಾಗತ್ತೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಕುಕ್ಕರ್ ಪಾತ್ರೆಗೆ ಒಂದು ಕಪ್ಪಷ್ಟು ತೊಗರಿಕಾಳು, ಹೆಚ್ಚಿಟ್ಕೊಂಡಿರುವ ಸೊಪ್ಪು, ಸ್ವಲ್ಪ ನೀರು ಹಾಗೂ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿ ಒಂದೇ ಒಂದು ವಿಷಲ್ ಮಾಡಿಸ್ಕೊಳ್ಳಿ. ಹೆಚ್ಚು ವಿಷಲ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಕಾಳಿಗೆ ಉಪ್ಪು ಹಿಡಿದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಡೈರೆಕ್ಟಾಗಿ ಸಹ ಬೇಯಿಸ್ಕೋಬೋದು, ಆದರೆ ಸಮಯ ಉಳಿಯುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಒಂದು ವಿಷಲ್ ಹಾಕಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ಸಾರಿಗೆ ಬೇಕಾದಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕರಿಂದ ಐದು ಕಾಳುಮೆಣಸನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಖಾರಕ್ಕೆ ಒಂದೆರಡು ಬ್ಯಾಡಗಿ ಮೆಣಸು ಹಾಗೂ ಗುಂಟೂರು ಮೆಣಸನ್ನು ಸಹ ಹಾಕ್ಕೊಂಡು ಒಂದೇ ಒಂದು ಚಮಚದಷ್ಟು ಎಣ್ಣೆನೂ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೆಳ್ಳುಳ್ಳಿ ಬೇಡ ಅನ್ನೋರು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿ. ನಾನಿಲ್ಲಿ ಎರಡೇ ಎರಡು ಎಸಲಷ್ಟು ಬೆಳ್ಳುಳ್ಳಿನ ಉಪಯೋಗಿಸಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ bassaru ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಸಾರಿನ ತಿಕ್ನೆಸ್ಸಿಗೋಸ್ಕರ ಒಂದು ಈರುಳ್ಳಿ ಹಾಗೂ ಟೊಮೆಟೊನೂ ಸಹ ಸ್ವಲ್ಪ ಹುರಿದು ಹಾಕ್ಕೊಳ್ಳೋದ್ರಿಂದ ಸಾರಿನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲವನ್ನು ಹುರಿದು ಆರ್ಲಿಕ್ಕೆ ಇಟ್ಕೊಂಡು ಆಲ್ರೆಡಿ ಕಾಳು ಮತ್ತು ಸೊಪ್ಪು ಬೆಂದಿರುತ್ತೆ. ಇದನ್ನು ಒಂದು ಸೋಸೋ ಪಾತ್ರೆಗೆ ಹಾಕ್ಕೊಂಡು ಕಟ್ಟು ಮತ್ತು ಕಾಳನ್ನು ಬೇರ್ಪಡಿಸಿಟ್ಕೊಳ್ಳಿ. ಒಂದು ವಿಷಲ್ಗಿಂತ ಜಾಸ್ತಿ ಮಾಡಿಸ್ಕೋಬಾರ್ದು. ಒಂದು ವಿಷಲ್ ಮಾಡಿಸ್ಕೊಂಡ್ರೆ ಕಾಳು ಮತ್ತು ಸೊಪ್ಪು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊಪ್ಪನ್ನು ಬೇಕಿದ್ರೆ ಡೈರೆಕ್ಟಾಗಿ ಸಹ ಬೇಯಿಸ್ಕೋಬೋದು, ಇಲ್ಲ ಈ ರೀತಿಯಲ್ಲಿ ಕುಕ್ಕರಲ್ಲಿ ಸಹ ಬೇಯಿಸ್ಕೋಬೋದು. ನಂತರ ಒಂದು ಮಿಕ್ಸಿ ಜಾರಿಗೆ ಬೆಂದಿರುವ ಕಾಳು ಮತ್ತು ಸೊಪ್ಪನ್ನು ಹಾಕ್ಕೊಂಡು ಹುರಿದಿಟ್ಟುಕೊಂಡಿರುವ ಎಲ್ಲ ಮಸಾಲೆ ಪದಾರ್ಥಗಳು ಹಾಗೂ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನೂ ಹಾಕಿ ನಯಸ್ಸಾಗಿ ರುಬ್ಕೊಳ್ಳಿ. ಹೀಗೆ ಫ್ರೆಶ್ಶಾಗಿ ಮಸಾಲೆಯನ್ನು ಹುರಿದು ಮಾಡೋದ್ರಿಂದ ಸಾರಿನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ಸಾರನ್ನು ಮುದ್ದೆ ಜೊತೆಗಾಗಲಿ ಅಥವಾ ಅನ್ನದ ಜೊತೆಗಾಗಲಿ ಒಳ್ಳೆ ಕಾಂಬಿನೇಷನ್ನು.
ನಾವು ಆಲ್ರೆಡಿ ಬೇಯಿಸಿ ತೆಗೆದಿಟ್ಕೊಂಡಿರುವ ನೀರು ಅಥವಾ ಕಟ್ಟಿಗೆ ರುಬ್ಬಿಟ್ಕೊಂಡಿರುವ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ನಂತರ ರುಚಿಗೆ ಸ್ವಲ್ಪ ಹುಣಸೆ ರಸ, ಆಲ್ರೆಡಿ ನಾವು ಟೊಮೆಟೊ ಸಹ ಉಪಯೋಗಿಸಿರ್ತೀವಿ, ಆದರೂ ಸಹ ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು, ಬೆಲ್ಲವನ್ನು ನಿಮ್ಮ ರುಚಿಗನುಗುಣವಾಗಿ ಹಾಕ್ಕೊಳ್ಳಿ. ಇದು ಕುದಿಯೋ ಅಷ್ಟರಲ್ಲೇ ಪಲ್ಯಕ್ಕೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಗೂ ಹಸಿಮೆಣಸು ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಈ ಪಲ್ಯ ರೊಟ್ಟಿ, ಚಪಾತಿಗಾಗಲಿ ಅಥವಾ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ಒಳ್ಳೆ ಕಾಂಬಿನೇಷನ್ನು. ಒಗ್ಗರಣೆ ಆದ ನಂತರ ಇದೇ ಒಗ್ಗರಣೆಗೆ ಈರುಳ್ಳಿ ಮತ್ತು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವ ಟೊಮೆಟೊನೂ ಸಹ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಂತರ ಬೇಯಿಸಿಟ್ಕೊಂಡಿರುವ ಸೊಪ್ಪು ಮತ್ತು ಕಾಳನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಆಲ್ರೆಡಿ ನಾವು ಕಾಳು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಬೆಲ್ಲ ಸಹ ಹಾಕ್ಕೋಬೋದು, ಬೆಲ್ಲ ಆಪ್ಷನಲ್ಲು, ಬೇಡ ಅನ್ನೋರು ಬೆಲ್ಲವನ್ನು ಸ್ಕಿಪ್ ಮಾಡಿ. ನಾನಿಲ್ಲಿ ಟೇಸ್ಟ್ ಬ್ಯಾಲೆನ್ಸ್ಗೋಸ್ಕರ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಉಪಯೋಗಿಸೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದರೆ ಆ ಪಲ್ಯ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪು ಬೆಲ್ಲ ಹಾಕಿದ ನಂತರ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಕೈಯಾಡಿಸಿದ್ರೆ ರುಚಿ ರುಚಿಯಾದ ತೊಗರಿ ಕಾಳಿನ ಪಲ್ಯ ರೆಡಿ. ಈ ಪಲ್ಯವನ್ನು ಹಾಗೆ ತಿನ್ನೋಕ್ಕೆ ಸಹ ತುಂಬಾ ಟೇಸ್ಟಾಗಿರುತ್ತೆ. ಬೇಕು ಅನ್ನೋರು ಇದಕ್ಕೆ ಸ್ವಲ್ಪ ನಿಂಬೆ ರಸ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಟೊಮೆಟೊದಲ್ಲಿರೋ ಅಂಥ ಹುಳಿ ಅಂಶನೇ ಸಾಕಾಗುತ್ತೆ. ಈಗ ಸಾರಿಗೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಅರಿಶಿಣ ಮತ್ತು ಇಂಗು. ಇಂಗು ಬೇಕಂದರೆ ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ಇಂಗನ್ನು ಸ್ಕಿಪ್ ಸಹ ಮಾಡ್ಕೋಬೋದು. ಹೀಗೆ ಒಗ್ಗರಣೆ ಮಾಡಿ ಚೆನ್ನಾಗಿ ಕುದೀತಾ ಇರುವ ಸಾರಿಗೆ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ bassaru ಮತ್ತು ತೊಗರಿಕಾಳಿನ ಪಲ್ಯ ರೆಡಿ. ಈ video ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹಲವಾರು bassaru ಮತ್ತು ಪಲ್ಯದ ವಿಡಿಯೋಗಳು ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ. Thank you.